Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ತುಂಬ ಜನ ಕೇಳ್ತಿದ್ದಂಥ ವಿಡಿಯೋ. ನನಗೆ ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿಗೆ ಹಾಕಿದೆ, ಆಸ್ಕ್ ಮಿ ಕ್ವಶನ್ ಅಂತ ಹಾಕಿದಾಗ ಒಬ್ಬರು ನೀವು ಯೂಸ್ ಮಾಡೋ ಬೇಬಿ ಪ್ರಾಡಕ್ಟ್ನ ವಿಡಿಯೋ ಮಾಡಿ ಹಾಕ ಅಂತ ಹೇಳಿದ್ರು. ಸೊ ಡೆಫಿನೆಟ್ಲಿ ಮಾಡ್ತೀನಿ ಅಂತ ನಾನು ರಿಪ್ಲೈ ಮಾಡಿದ್ದೆ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ.
ಆರ್ಡರ್ ಮಾಡಿರೋದು ಬಂದಮೇಲೆ ಒಟ್ಟಿಗೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅದು ಯಾಕೋ ಬರಲಿಲ್ಲ, ಲೇಟ್ ಆಯಿತು.
ಮೇಲೆ ಹೊಟ್ಟೆ
ಸೊ ಹಂಗಾಗಿ ಇರೋದ್ರಲ್ಲೇ ಮಾಡ್ತಾಯಿದ್ದೀನಿ.
ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಆ್ಯಂಡ್ ಇವತ್ತು ನಾನು ಯಾವ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ ನನ್ನ ಮೋಕ್ಷಗೆ ಅಂತ ನಿಮಗೆ ಎಲ್ಲ ಶಾಂಪು ಆಗಲಿ, ಬಾಡಿ ಲೋಷನ್ ಆಗಲಿ, ಬಾಡಿ ವಾಶ್ ಆಗಲಿ, ಸೋಪು, ಈ ಪ್ರತಿಯೊಂದೂ ಏನು ಯೂಸ್ ಮಾಡ್ತೀನಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you so much. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ಫಸ್ಟ್ ಬಂದುಬಿಟ್ಟು ನಾನು ಯೂಸ್ ಮಾಡೋದು ಪಾಪುಗೆ. ಸೊ ಫಸ್ಟ್ ಒನ್ ಬಂದುಬಿಟ್ಟು ಬೇಬಿ ಶಾಂಪು. ಓಕೆ, ನಾನು ಇದನ್ನು ಯೂಸ್ ಮಾಡೋದು ಮೋಕ್ಷಗೆ. ಸೊ ಇಬಿಸ್ಕಸ್ ಮತ್ತು ಚಿಕ್ಪಿ ಶಾಂಪು. ಸೊ ಇದು ಯಾವಾಗಿಂದ ಯೂಸ್ ಮಾಡ್ತೀನಿ ಅಂದರೆ ಅವ್ನು ಒನ್ ಮಂತ್ ಬೇಬಿಯಿಂದನೂ. ಸೊ ಫಸ್ಟೆಲ್ಲ ನಾನು ತಲೆಗೆ ಸೋಪೆ ಹಾಕ್ತಿದ್ದಿದ್ದು, ಇಲ್ಲ ಸೀಗೆಕಾಯಿ ಪುಡಿ ಬರುತ್ತಲ್ಲ ಅದು ಕಡ್ಲೆ ಹಿಟ್ಟು ಒನ್ ಮಂತ್ವರೆಗೂ ಅದೇ ಯೂಸ್ ಮಾಡಿದ್ದು. ಅದಾದಮೇಲೆ ಹರಳೆಣ್ಣೆ ಹಚ್ಚಿ ಎಲ್ಲ ಸ್ನಾನ ಮಾಡೋರಲ್ಲ, ಸೊ ಸ್ನಾನ ಮಾಡಿಸ್ತಿದ್ರಲ್ಲ, ಸೊ ಹಂಗಾಗಿ ಶಾಂಪು ಯೂಸ್ ಮಾಡ್ತಾಯಿದ್ದೀನಿ. ಆವಾಗಿಂದ ಒನ್ ಮಂತ್ ಬೇಬಿಯಿಂದನೂ ನಾನು ಶಾಂಪು ಯೂಸ್ ಮಾಡ್ತಾಯಿದ್ದೀನಿ. ಇವಾಗಲೂ ಇದೇ ಶಾಂಪು ಯೂಸ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಿಮಾಲಯ ಪ್ರಾಡಕ್ಟು ತುಂಬ ನನ್ನ ಮಗಂಗೆ ತುಂಬ ಅಡ್ಜಸ್ಟ್ ಆಗಿಬಿಟ್ಟಿದೆ ಎಲ್ಲ ಪ್ರಾಡಕ್ಟು. ಯಾವುದೇ ಥರ ಚೇಂಜ್ ಮಾಡೋಕ್ಕೆ ಹೋಗಿಲ್ಲ ಇದುವರೆಗೂ, ಇದೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೋಡಬೇಕು, ನಾನು ಯೂಸ್ ಮಾಡೋದು ಹಿಮಾಲಯ ಶಾಂಪು. ನೆಕ್ಸ್ಟ್ ಬಂದುಬಿಟ್ಟು ಬೇಬಿ ವಾಶು, ಹಿಮಾಲಯದೇ ನಾನು ಯೂಸ್ ಮಾಡ್ತಾ ಇರೋದು ಬೇಬಿ ವಾಶು. ಯಾವುದು ಅಂದರೆ ಆಲಿವ್ ಆಯಿಲ್, ಆಲೋವೆರಾ ಮತ್ತು ಇದರಲ್ಲಿ ಒಂದು ಎಕ್ಸ್ಟ್ರಾ. ಫಸ್ಟು ನಾನು ಯೂಸ್ ಮಾಡ್ತಿದ್ದು ಸೋಪೆ ಯೂಸ್ ಮಾಡ್ತಿದ್ದು. ಈಗ ಒಂದು ಸಿಕ್ಸ್ ಮಂತ್ಸಿಂದ ನಾನು ಬೇಬಿ ವಾಶ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಅಲೋ ಆಲಿವ್ ಆಯಿಲು, ಅಲೋವೆರಾ ಮತ್ತು ಫಸ್ಟು ಮಿಲ್ಕ್ದು ಯೂಸ್ ಮಾಡ್ತಿದ್ದೆ, ಬಟ್ ಅದು ಯಾಕೋ ಬರ್ತಿಲ್ಲ ಇವಾಗ. ಸೊ ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಟೂ ತ್ರೀ ಟೂ ಮಂತ್ಸಿಂದ ಇದನ್ನು ಯೂಸ್ ಮಾಡ್ತಿದ್ದೆ. ಸೊ ಕ್ರೀಮ್ ಅಷ್ಟೇ ಹಿಮಾಲಯದೇ ಯೂಸ್ ಮಾಡ್ತಿರೋದು.
ಆಲಿವ್ ಆಯಿಲು ಕಂಟ್ರಿ ಮ್ಯಾಲವ್. ಸೊ ಬೇಬಿ ಕ್ರೀಮ್ನೂ ಅಷ್ಟೇ ನಾನು ಹಿಮಾಲಯದೇ ಯೂಸ್ ಮಾಡ್ತಿರೋದು. ಬಟ್ ನಾನು ಯೂಸ್ ಮಾಡಿದ್ದು ಪಾಪುಗೆ ಟೂ ಮಂತ್ಸ್ ಆದಮೇಲೆ ಯೂಸ್ ಮಾಡಿದ್ದು. ಅದುವರೆಗೂ ನಾನು ಟೂ ಮಂತ್ಸ್ಗಿಂತ ಮುಂಚೆ ಯೂಸ್ ಮಾಡಿಲ್ಲ. ಏನು ಕ್ರೀಮ್ ಏನು ಆ ಥರದ ಹಚ್ತಾ ಇರಲಿಲ್ಲ ಪಾಪುಗೆ. ಟೂ ಮಂತ್ಸ್ ಆದಮೇಲೆ ಇದನ್ನು ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಟೂ ಮಂತ್ಸಿಂದ ಇವಾಗ ಟೂ ಇಯರ್ ಆಗಿ one month two year one month ಅವನಿಗೆ. ಸೊ ಅದು ಚೇಂಜ್ ಮಾಡಬೇಕು ಅಂತ ನನಗೆ ಅನಿಸಿಲ್ಲ, ತುಂಬ ಸೆಟ್ ಆಗಿದೆ ಅವ್ನ ಸ್ಕಿನ್ಗೆ. ಎಲ್ಲ ಬೇಬಿಗೂ ಇದೇ ಯೂಸ್ ಆಗುತ್ತೆ ಅಂತ ನಾನು ಹೇಳಲ್ಲ, ಒಂದೊಂದು ಬೇಬಿಗೂ ಒಂದೊಂದು ಥರ ಸ್ಕಿನ್ ಟೈಪ್ ಇರುತ್ತಲ್ಲ. ಸೊ ನೀವು ಚೆಕ್ ಮಾಡಿಕೊಂಡು ಆಮೇಲೆ ಪಾಪುಗೆ ಯೂಸ್ ಮಾಡಬೇಕು. ಸುಮ್ಮನೆ ನಾನು ಹೇಳ್ತೀನಂತ ಯೂಸ್ ಮಾಡೋದಲ್ಲ, ನಿಮ್ಮ ಬೇಬಿಗೆ ಯಾವ ಸ್ಕಿನ್ ಟೈಪ್ ಇರುತ್ತೆ, ಯಾವ ಥರ ಅಡ್ಜಸ್ಟ್ ಆಗುತ್ತೋ ಅನ್ನೋದನ್ನ ನೀವು ನೋಡಿಕೊಂಡು ಯೂಸ್ ಮಾಡಿರಿ. ಸೊ ಯಾ ಕೇಳಿದ್ರಲ್ಲ ಅನ್ನೋದೊಂದು ಕಾರಣಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಲೋಷನು ಸೊ ಹಿಮಾಲಯದ ಹಿಮಾಲಯ ಬೇಬಿ ಲೋಷನ್ನೇ ಯೂಸ್ ಮಾಡ್ತಾ ಇರೋದು. ತುಂಬ ಸೆಟ್ಟಾಗಿದೆ ನನ್ನ ಮಗುಂಗೆ. ಸೊ ಅದಕ್ಕೋಸ್ಕರ ನಾನು ಚೇಂಜ್ ಮಾಡೋಕ್ಕೆ ಮನಸ್ಸೇ ಇಲ್ಲ. ಬೇರೆ ಬೇರೆ ಹಾಕ್ಬಿಟ್ರೆ ಹೆಂಗೋ ಏನೋ ಸ್ಕಿನ್ ಯಾವ ಥರ ಆಗ್ಬಿಡುತ್ತೋ ಅನ್ನೋ ಭಯದಲ್ಲಿ ನಾನು ಯಾವುದೂ ಚೇಂಜ್ ಮಾಡಿಲ್ಲ. ನೋಡೋಣ, ಫೈವ್ ಸಿಕ್ಸ್ ಇದು ಟೆನ್ ಇಯರ್ಸ್ ಬೇಬಿವರೆಗೂ ಯೂಸ್ ಮಾಡ್ಬೋದು. ಪೌಡರು ಅಷ್ಟೇ ಹಿಮಾಲಯ ಬೇಬಿ ಪೌಡರೇ ಯೂಸ್ ಮಾಡೋದು. ಸೊ ಇದೆಲ್ಲ ಬಾಡಿಗೆಲ್ಲ ಹಚ್ಚಲ್ಲ, ಫಸ್ಟು ಬಾಡಿಗೆ ಫುಲ್ಲು ಕತ್ತತ್ರ ಫುಲ್ ಬಾಡಿಗೆ ಎಲ್ಲದಕ್ಕೂ ಯೂಸ್ ಮಾಡ್ತಿದ್ದೆ. ಓಕೆ, ಆಮೇಲೆ ನನ್ನ ಕಸಿನ್ ಒಬ್ಬಳು ಹೇಳಿದ್ರು, ಸೊ ಇದೆಲ್ಲ ಬಾಡಿಗೆಲ್ಲ ಯೂಸ್ ಮಾಡಬಾರ್ದು ಡಾಕ್ಟರ್ ಹೇಳಿದ್ದಾರೆ ಅಂದಮೇಲೆ ನಾನು ಬರೀ ಬೊಟ್ಟಿಗೆ ತಾಗ ಅದ್ರ ಮೇಲ್ಗಡೆ ಮಾತ್ರ ಯೂಸ್ ಮಾಡ್ತೀನಿ ಅಷ್ಟೇ. ಸೊ ಇದೂ ಅಷ್ಟೇ, ಅವ್ನು ಹುಟ್ಟಾಗ ತಂದಿದ್ದು fifteen fifteen days twenty days ಪಾಪು ಇದ್ದಾಗ ಇದನ್ನು ತಗೊಬಂದಿದ್ದು ನಾವು. ಸೊ ಇನ್ನೂ ಖಾಲಿಯಾಗಿಲ್ಲ, ಇನ್ನೊಂದು ಸ್ವಲ್ಪ ಇದೆ. ಸೊ ಡೈಪರು ಅಷ್ಟೇ ಹಿಮಾಲಯದ ಯೂಸ್ ಮಾಡ್ತಿರೋದು. ಇದು ಇವಾಗ ಸದ್ಯಕ್ಕೆ ಖಾಲಿ ಆಗಿದೆ, ತಗೋಬೇಕು. ಫಸ್ಟು ನಾನು ಬೇಬಿ ಹಗ್ದ ಯೂಸ್ ಮಾಡ್ತಿದ್ದೆ, ಬಟ್ ಅದು ಓಕೆ ಓಕೆ ನಂಗೆ ಇಷ್ಟ. First one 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 two three months ಅದೇ ಯೂಸ್ ಮಾಡಿದ್ದು ಡೈಪರ್ಸ. ನಾನು ನೆಕ್ಸ್ಟು ಪ್ಯಾಂಪರ್ಸ್ ಯೂಸ್ ಮಾಡಿದೆ, ಒಂದು ಸ್ವಲ್ಪ ಒಂದು ತಿಂಗಳಷ್ಟೇ ಯೂಸ್ ಮಾಡಿದ್ದು, ಅದನ್ನು ಯಾಕೋ ಇಷ್ಟ ಆಗಲಿಲ್ಲ. ನೆಕ್ಸ್ಟು ನಾನು ಒಂದು ಎಷ್ಟು ದಿನದಿಂದ ಒಂದು ten months okay ten months ಬೇಬಿಯಿಂದನೂ ನಾನು ಹಿಮಾಲಯ ಡೈಪರೇ ಯೂಸ್ ಮಾಡೋದು. ಅದು ತುಂಬಾ ಚೆನ್ನಾಗಿದೆ. ಸೊ ನಾನು ಎಲ್ಲ ಯೂಸ್ ಮಾಡೋದು ಹಿಮಾಲಯ ಪ್ರಾಡಕ್ಟೇ. ರ್ಯಾಷಸ್ ಕ್ರೀಮ್ ಇದೆ, ಡೈಪರ್ ರ್ಯಾಶ್ ಕ್ರೀಮ್ ಹಿಮಾಲಯದೇ ಯೂಸ್ ಮಾಡೋದು. ಸಾರಿ, ಡೈಪರ್ ರ್ಯಾಷಸ್ ಕ್ರೀಮನ್ನು ರ್ಯಾಷಸ್ ಕ್ರೀಮನ್ನು ಹಿಮಾಲಯ ಪ್ರಾಡಕ್ಟೇ ಯೂಸ್ ಮಾಡೋದು. ಆಲ್ಮಂಡ್ ಆಯಿಲ್ ಯಶ್ ಯಶದ್ ಭಸ್ಮ, ಆಲ್ಮಂಡ್ ಆಯಿಲ್ ಮತ್ತು ಯಶದ್ ಭಸ್ಮ ಇದೆ.
ಸೊ ಇದೆ ನೋಡ್ಕೊಳ್ಳಿ. ಸೊ ಹಿಮಾಲಯದೇ ಯೂಸ್ ಮಾಡೋದು. ಸೊ ರ್ಯಾಷಸ್ ಕ್ರೀಮ್ ಆಗಲಿ, ಬಾಡಿ ಲೋಷನ್ ಆಗಲಿ, ಪೌಡರ್ ಆಗಲಿ, ಮತ್ತು ಬೇಬಿ ಕ್ರೀಮ್, ಬೇಬಿ ವಾಶ್, ಮತ್ತು ಶಾಂಪು, ಸಾರಿ ಶಾಂಪು. ಸೊ ಇಷ್ಟೂ ಮತ್ತು ಮತ್ತು ಡೈಪರ್. ಸೊ ಇಷ್ಟನ್ನು ನಾನು ಹಿಮಾಲಯ ಪ್ರಾಡಕ್ಟೇ ಯೂಸ್ ಮಾಡೋದು. ನನಗೆ ಯಾಕೋ ಹಿಮಾಲಯ ಪ್ರಾಡಕ್ಟ್ ಪಾಪುಗೆ ಸೆಟ್ ಆಗಿದೆ ಅಂತ ಅನಿಸ್ತು. ಸೊ ಹಂಗಾಗಿ ನಾನು ಹಿಮಾಲಯ ಪ್ರಾಡಕ್ಟೇ ಯೂಸ್ ಮಾಡೋದು. ಸೊ ನೀವು ನಿಮ್ಮ ಮಕ್ಳಿಗೆ ಯೂಸ್ ಮಾಡೋದಾದರೆ ಪ್ಲೀಸ್ ಟೆಸ್ಟ್ ಮಾಡಿ, ಅಂದರೆ ಮಗು ಸ್ಕಿನ್ಗೆ ಆಗುತ್ತೋ ಇಲ್ವೋ ಅಂತ ಫಸ್ಟ್ ಎಲ್ಲಾದರೂ ಒಂದು ಕಡೆ, ಸೊ ಇಲ್ಲಿ ಮೇಲ್ಗಡೆ ಒಂಚೂರು ಟೆಸ್ಟ್ ಒಂಚೂರು ಹಾಕಿ ಸ್ವಲ್ಪ ಅವರ್ ಬಿಟ್ಬಿಟ್ಟು ನೋಡಿ, ರ್ಯಾಷಸ್ ಆಗಲಿ ಇಚ್ಚಿಂಗ್ ಆಗಲಿ ಏನೂ ಬರಲಿಲ್ಲ ಅಂದರೆ ನೀವು ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ನಿಮ್ಮ ಮಗುಗೆ ಯಾವ ಸ್ಕಿನ್, ನಿಮ್ಮ ಮಗು ಸ್ಕಿನ್ಗೆ ಯಾವ್ದು ಅಡ್ಜಸ್ಟ್ ಆಗುತ್ತೋ ಸೊ ಪ್ಲೀಸ್ ಅದನ್ನು ಅಡ್ಜಸ್ಟ್ ಮಾಡಿ. ಮಕ್ಕಳು ಸ್ಕಿನ್ ಹತ್ರ ಸ್ಕಿನ್ನಲ್ಲಿ ಆಟ ಆಡೋದು ಬೇಡ, because ತುಂಬ ಸೆನ್ಸಿಟಿವ್ ಇರುತ್ತೆ ಮಕ್ಕಳು ಸ್ಕಿನ್ನು, ನಮ್ಮ ಥರ ಸ್ಕಿನ್ ಇರಲ್ಲ ಮಕ್ಕಳದು. ಸೊ ಹಂಗಾಗಿ ಮಗುಗೆ ಟೆಸ್ಟ್ ಮಾಡಿ ಸ್ಕಿನ್ ಮೇಲೆ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಟೆಸ್ಟ್ ಮಾಡಿ ಯೂಸ್ ಮಾಡೋದು ಒಳ್ಳೆಯದು ಅಂತ ನನಗನ್ನಿಸ್ತು. ಸೊ ಹಂಗಾಗಿ ನಿಮಗೂ ಹೇಳ್ತಾ ಇದ್ದೀನಿ. ಅಷ್ಟೇ, ನೀವು ಕೇಳಿದ ವಿಡಿಯೋ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank for watching.